ಹೋಗಿ ಕರ್ನಾಟಕ ರಾಜ್ಯಕ್ಕೆ ನ್ಯಾಯಯುತವಾದಂಥ ಬರ ಪರಿಹಾರ ಕೇಂದ್ರ ಸರ್ಕಾರ ನೀಡಬೇಕಾಗಿರ್ತಕ್ಕಂಥ ಒಂದು ವಾದ ಏನಿತ್ತು, ಆ ವಾದಕ್ಕೆ ಜಯ ಸಿಕ್ಕಿದೆ. ಇದು ಕರ್ನಾಟಕ ಸರ್ಕಾರಕ್ಕೆ ಜಯ, ಅದಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಜನರಿಗೆ, ಜನತೆಯ ಜಯ ಅಂತ ಹೇಳೋದಕ್ಕೆ ಬಯಸ್ತೇನೆ. ಯಾಕಂದ್ರೆ ಇದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ, ರಾಜ್ಯದ ಜನರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಈ ಜಯ ಸಿಕ್ಕಿರುವಂಥದ್ದು ನಮ್ಮ ಸರ್ಕಾರದ ಒಂದು ಪ್ರಯತ್ನ. ಕೇಂದ್ರ ಸರ್ಕಾರದ ಜೊತೆ ನಿರಂತರವಾಗಿ ನಾವು ಬರ ಪರಿಹಾರಕ್ಕೆ ನೀವು ನೀಡಬೇಕು ಅಂತ ಹೇಳಿ ಸುಮಾರು ಮೂರು ಬಾರಿ ಮೆಮೊರಾಂಡಮ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ತದನಂತರ ಕೇಂದ್ರ ಸರ್ಕಾರ ತಂಡ ಬಂದು ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು, ನವೆಂಬರ್ ತಿಂಗಳಲ್ಲಿ ಅದು ಆಗಿರುವಂಥದ್ದು. ತದನಂತರ ಡಿಸೆಂಬರ್ ತಿಂಗಳಲ್ಲಿ ಅವರು ಅದನ್ನು ನಮಗೆ ಒಂದು ತಿಂಗಳು ಒಳಗಡೆ ಕೊಡಬೇಕಾಗಿರುವಂಥ ಒಂದು ಕಾನೂನು ಇರುವಂಥದ್ದು. ಡಿಸಾಸ್ಟರ್ ರಿಲೀಫ್ನಲ್ಲಿ ಬರ ಪರಿಹಾರ ನೀಡುವಂಥದ್ದು ಒಂದು ವರದಿಯನ್ನು ಇಂಟರ್ ಮಿನಿಸ್ಟೀರಿಯಲ್ ಸೆಂಟ್ರಲ್ ಟೀಮ್ ಏನು ವರದಿ ಕೊಟ್ಟ ಮೇಲೆ ಒಂದು ತಿಂಗಳು ಒಳಗಡೆ ಅದರ ಎಷ್ಟು ಪರಿಹಾರ ಕೊಡಬೇಕು, ಏನು ಕೊಡಬೇಕು ಅಂತ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕಾಗಿತ್ತು. ಅದು ಮಾಡಿರಲಿಲ್ಲ. ಅದು ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಬೇಕಾಯಿತು. ಅದರಿಂದ ಇವತ್ತು ನಾವೇನು ಕೇಂದ್ರ ಸರ್ಕಾರದ ಸಂಘರ್ಷ ಮಾಡಬೇಕು ಅಂತ ಉದ್ದೇಶ ಇರಲಿಲ್ಲ. ನಮ್ಮ ಉದ್ದೇಶ ಕರ್ನಾಟಕಕ್ಕೆ ನ್ಯಾಯ ಸಿಗಬೇಕು, ಕಾನೂನಾತ್ಮಕವಾಗಿರುವಂಥ ಒಂದು ನ್ಯಾಯವನ್ನು ಸರ್ಕಾರಕ್ಕೆ ಬ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥದ್ದನ್ನು ನಮಗೆ ಕೊಡಿ. ಎಲ್ಲ ಪ್ರಯತ್ನ ಮಾಡಿದ್ರು ಕೂಡ ನೀವು ನಮ್ಮ ಕಡೆ ತಿರುಗು ನೋಡಲಿಲ್ಲ, ನಮ್ಮ ನಮ್ಮ ಮಾತಿಗೆ ತಾವು ಕಿವಿಯನ್ನು ಕೊಡಲಿಲ್ಲ, ನಮ್ಮ ಹೇಳಿಕೆಗಳಿಗೆ ನಿಮ್ಮ ಸ್ಪಂದನೆ ಉತ್ತರಗಳು ಬರಲಿಲ್ಲ. ಆ ಕಾರಣದಿಂದ ನಾವು ಕೋರ್ಟ್ಗೆ ಹೋದ್ವಿ. ಅದರಿಂದ ಇವತ್ತು ಪ್ರಥಮವಾಗಿ ನಾನು ಸರ್ವೋಚ್ಚ ನ್ಯಾಯಾಲಯಕ್ಕೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅವರು ಇದನ್ನು ಇದರ ಗಾಂಭೀರ್ಯತೆಯನ್ನು ಅರ್ಥ ಮಾಡಿಕೊಂಡು ಸರಿಯಾದ ಸಮಯಕ್ಕೆಲ್ಲ ಹಿಯರಿಂಗ್ ಮಾಡಿಸಿ ಯಾವುದೇ ವಿಳಂಬವನ್ನು ಮಾಡ್ದೇನೆ ಮತ್ತು ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಚಾಟಿಯನ್ನು ಬೀಸಿದ್ರು. ನೀವು ಯಾಕೆ ನೀವು ರಾಜ್ಯಗಳ ಜೊತೆ ಸಂಘರ್ಷಕ್ಕೆ ಹೋಗ್ತಾ ಇದ್ದೀರಾ, ಯಾಕೆ ಎಲ್ಲ ರಾಜ್ಯಗಳು ನಮ್ಮ ಹತ್ರ ಬರ್ತಾ ಇದ್ದಾರೆ, ಕರ್ನಾಟಕ ಬಂದಿದೆ, ಕೇರಳ ಬಂದಿದೆ, ತಮಿಳುನಾಡು ಬಂದಿದೆ, ನೀವು ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತ ಸುಪ್ರೀಂ ಕೋರ್ಟ್ಗೆ, ಕೇಂದ್ರ ಸರ್ಕಾರಕ್ಕೆ ಸರ್ವೋಚ್ಚ ನ್ಯಾಯಾಲಯ ಛೀಮಾರಿ ಕೂಡ ಹಾಕಿದೆ. ಒಂದು ರೀತಿಯಲ್ಲಿ ನೀವು ಇದನ್ನು ಸರಿಯಾಗಿ ನೀವು ಇದನ್ನು ತೀರ್ಮಾನ ಮಾಡ್ಕೋಬೇಕು. ಒಕ್ಕೂಟ ವ್ಯವಸ್ಥೆಯಲ್ಲಿ ನೀವು ಈ ರೀತಿಯಾದಂಥ ಘಟನೆಗಳಾಗಬಾರ್ದು ಅಂತ ಕೇಂದ್ರ ಸರ್ಕಾರ ಕೂಡ ಒಂದು ಛೀಮಾರಿ ಆಗಿದೆ, ಛೀಮಾರಿ ಹಾಕಿದ್ರು. ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಂತಿಮವಾಗಿ ವಿಧಿ ಇಲ್ಲದೇನೆ, ನನಗನ್ಸುತ್ತೆ ಅವ್ರಿಗೆ ಮನಸ್ಸಿತ್ತೋ ಇಲ್ವೋ ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕು ಅಂತ, ತಾವೇನಾದರೂ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗದೆ ಹೋಗಿದ್ದಿದ್ರೆ ಇದು ಇವತ್ತು ಆಗ್ತಾ ಇರಲಿಲ್ಲ.
ಆದರೆ ಇವತ್ತು ಅನಿವಾರ್ಯವಾಗಿ ಕೋರ್ಟ್ ಮುಂದೆ ಮತ್ತೆ ಇನ್ನೂ ದೊಡ್ಡ ಮುಖಭಂಗ ಆಗಬಾರದು, ಮತ್ತೆ ಕಪಾಳ ಮೋಕ್ಷ ಆಗಬಾರದು ಅಂತ ಹೇಳಿ ಅವರು ಇವತ್ತು ಹೇಳಿದ್ದಾರೆ. ನಾವು ಚುನಾವಣೆ ಆಯೋಗದಿಂದ ಪರ್ಮಿಷನ್ ನಾವು ತಗೊಂಡಿದ್ದೀವಿ, ಆದಷ್ಟು ಶೀಘ್ರದಲ್ಲೇ ನಾವು ಬಿಡುಗಡೆ ಮಾಡ್ತೀವಿ, ಸೋಮವಾರದ ಒಳಗಡೆ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೋಮವಾರಕ್ಕೆ ಮತ್ತೆ ಲಿಸ್ಟ್ ಆಗಿದೆ ಕೇಸು. ಆದ್ದರಿಂದ ಸೋಮವಾರದ ಒಳಗೆ ಬರ ಪರಿಹಾರವನ್ನ ಬಿಡುಗಡೆ ಮಾಡುವಂತ ಅನಿವಾರ್ಯ ಪರಿಸ್ಥಿತಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಬಂದಿದೆ. ಇದು ಕೇಂದ್ರ ಸರ್ಕಾರಕ್ಕೆ ದೊಡ್ಡ ಮುಖಭಂಗ, ಯಾಕೆಂದ್ರೆ ಮತ್ತು ಒಂದು ರೀತಿ ಅವಮಾನ. ಯಾಕೆ ಅಂತ ಹೇಳಿದ್ರೆ, ಒಂದು ಜನರ ಸಂಕಷ್ಟಕ್ಕೆ ಸ್ಪಂದನೆ ಮಾಡೋಕ್ಕಾಗ್ಲಿಲ್ಲಲ್ಲ ಈ ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ. ಒಂದು ರಾಜ್ಯ ಸರ್ ಕೋರ್ಟ್ ಮುಖಾಂತರ ತನ್ನ ಹಕ್ಕನ್ನ ಆ, ತಗೊಳ್ಬೇಕು ಅಂತ ಹೇಳಿದ್ರೆ ಯಾವ ಒಂದು ಆ, ಮನಸ್ಥಿತಿ ಕೇಂದ್ರ ಸರ್ಕಾರಕ್ಕಿತ್ತು, ಜನರ ಸಮಸ್ಯೆಗೆ ಸ್ಪಂದನೆ ಮಾಡಕ್ಕಾಗಿಲ್ಲ ಅಂತ ಇದು ಪ್ರೂವ್ ಆಯಿತು. ಅಮಿತ್ ಶಾ ಅವರು, ನಿರ್ಮಲಾ ಸೀತಾರಾಮನ್ ಅವರು ಬಂದ್ ಬಂದ್ ಏನೋ ಹೇಳ್ಬಿಟ್ಟು ಹೋದ್ರಲ್ಲ, ಅದೆಲ್ಲ ಕೂಡ ಇವತ್ತು ಸುಳ್ಳಂತ ಪ್ರೂವ್ ಆಗಿದೆ. ಇವತ್ತು ಸ್ಪಷ್ಟವಾಗಿ ಈ ಒಂದು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಇವತ್ತು ನಮ್ಮ ಪರವಾಗಿದೆ.